ಸಲ್ಲಿಸಿದ್ದೇವೆ. ಆದರೂ ಇನ್ನೂವರೆಗೆ ಆ ಮನಿ ಪತ್ರ ಪ- ಪ್ರಕಾರ ಯಾವ ಕೆಲಸನೂ ಮಾಡಿಲ್ಲ. ಯಾಕಂದ್ರ ರೈತರು ದಿನಾಲೂ ಹೊಲಕ್ಕೆ ಹೋಗುದು ಬರುದು, ರಸ್ತೆಗಳನ್ನ ಕೆಟ್ಟ ಹದಗೆಟ್ಟು ಹೋಗ್ಬಿಟ್ಟವು. ಯಾಕಂದ್ರೆ ನೀವು ರೋಡ್ ಮ್ಯಾಗ ತಿರ್ಗಾಡ್ತೇವಿ, ನಾವು ಹೊಲದ ಮ್ಯಾಗ ಹೊಲದ ಮ್ಯಾಗ ನಾವು ರಸ್ತೆದಾಗ ತಿರ್ಗಾಡ್ತೇವಿ. ರೋಡ್ ಮ್ಯಾಗ ತಿರ್ಗಾಡೋರಿಗೆ ಒಮ್ಮೆ ಹೊಲಕ್ಕೆ ಹೋಗಿ ಬರ್ಬೇಕಂತ ಸಾಹೇಬ್ರಿಗೆ ವಿನಂತಿ ಮಾಡ್ಕೋತೀನಿ. ಈಗ ಕ್ಯಾನಲ್ ಹತ್ರ ನೀರ್ ಹತ್ರ ಬಿಟ್ಟು ಹಾದಿಗಳಲ್ಲಿ ಕಂಟಿ ಮುಳ್ಳು ಬೆಳೆದು ನಿಂತಿದಾವ. ನಿನ್ನೆ ಮೊನ್ನೆ ಸ್ವಲ್ಪ ಮಳಿ ಚಾಲು ಆಗ್ಯದ, ರೈತರಿಗೆ ಖುಷಿ ಆಗ್ಯದ ಅನ್ನೋದಾಗಿ ದಾರಿ ಸಮಸ್ಯೆ ಭಾಳ ಆಗ್ಯದ ಸರ್. ಅದಕ್ಕಾಗಿ ದಯವಿಟ್ಟು ಒಂದಲ್ಲ ಎರಡು ಸಲ ಮನೆ ಕೊಟ್ಟರು ಅಲ್ಲಿ ಗಮನ ಹರಿಸಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರ್ಕೊಂಡು ನೀವು ತಹಸೀಲ್ದಾರ್ ಸಾಹೇಬರು ಬಂದು ಆ ರಸ್ತೆಯನ್ನು ನೋಡಿ ಆ ಕೆಲಸ ಮಾಡ್ಬೇಕಂತೇಳಿ ವಿನಂತಿಸ್ತೀನಿ. ಹಾಗೂ ನನ್ನ ಎಲ್ಲ ರೈತರು ಯಾರೇ ಮಾತಾಡಿದ್ರು ಮಾತಾಡ್ಬೋದು.